ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಹರವಿ ಗ್ರಾಮದ ದಿವಂಗತ ಷಡಕ್ಷರಪ್ಪ ಗೌಡರ ಸಂತತಿಯ ಮೊದಲನೆಯ ಪುತ್ರ ಬಸವನಗೌಡ, ಎರಡನೆಯ ಪುತ್ರ ಜಂಬನೇಗೌಡ, ಮೂರನೇ ಪುತ್ರ ಅಮರೇಶ್ ಗೌಡ ಎಂಬುವರು ಷಡಕ್ಷರಿಗೌಡರ ವಾರಸುದಾರರಾಗಿದ್ದು, ಅದರ ಪೈಕಿ ಅಮರೇಶ್ ಗೌಡ ಎಂಬವರಿಗೆ ತನ್ನ ತಾತನದ ಷಡಕ್ಷರಿಗೌಡ ಸಂಪಾದಿತ ಯಾವುದೇ ರೀತಿಯಾದಂತಹ ತಾತನ ಆಸ್ತಿಯನ್ನು ಪಡೆಯಲು ವಂಚಿತರಾಗಿದ್ದಾರೆ. ಅಮರೇಶ್ ಗೌಡ ಎಂಬುವವರು ಸ್ವಯಾರ್ಜಿತವಾಗಿ ಸುಮಾರು ಎಕರೆಗಳಷ್ಟು ಖರೀದಿಸಿರುತ್ತಾರೆ. ತಾತನ ಆಸ್ತಿಯನ್ನು ವಂಚಿತರಾಗಿರುವ ಅಮರೇಶ್ ಗೌಡರು ಸಿವಿಲ್ ನ್ಯಾಯಕ್ಕೆ ಮೊರೆ ಹೋಗಿರುತ್ತಾರೆ. ಇದು ನ್ಯಾಯಾಲಯದ ವ್ಯಾಜ್ಯಗಳಿಂದ ಕೂಡಿದ್ದು, ನ್ಯಾಯಾಲಯದಲ್ಲಿ ಕೇಸು ಮುಂದುವರಿಯುತ್ತಿದೆ. ಆದರೆ ಅಮರೇಶ್ ಗೌಡ ರವರು ಖರೀದಿ ಮಾಡಿರುವ ಜಮೀನಿನಲ್ಲಿ ಪಾಲು ಬೇಕೆಂದು ತನ್ನ ಕಸ ಅಣ್ಣನಾದ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಇತರೆ ಜನರನ್ನು ಎತ್ತು ಕಟ್ಟಿ ಮತ್ತು ತನ್ನ ಭತ್ತದ ಬೆಳೆಯನ್ನು ನಾಶ ಮಾಡಿರುವುದಲ್ಲದೆ ಅಮರೇಶ್ ಗೌಡ ಎಂಬವರಿಗೆ ಬಹಳಷ್ಟು ಹಿಂಸೆಯನ್ನು ನೀಡುತ್ತಿರುವುದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಗಮನಕ್ಕೆ ಬಂದಾಗ ಸದರಿ ಸಿರವಾರ ತಾಲೂಕಿನ ಪಿಎಸ್ಐ ಅಮರೇಶ್ ಗೌಡ ಮತ್ತು ತಾಲೂಕು ದಂಡಾಧಿಕಾರಿಗಳಾದಂತಹ ರವಿ ಎಸ್ ಅಂಗಡಿ ಎಂಬುವರನ್ನು ಭೇಟಿ ಮಾಡಿ ವಿಮರ್ಶಿಸಲಾದಾಗ ಸದರಿ ಮೇಲ್ಕಂಡ ಅಧಿಕಾರಿಗಳು ಯಾರಿಗೆ ಸೂಕ್ತವಾದ ದಾಖಲೆಗಳಿದೆಯೋ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತ ರಕ್ಷಣೆಯನ್ನು ನೀಡುತ್ತೇವೆಂದು ಭರವಸೆಯನ್ನು ನೀಡಿರುತ್ತಾರೆ. ಅಂತಹ ಅಧಿಕಾರಿಗಳಿಗೆ ಸದರಿ ಸಂಘಟನೆಗಳು ಅಭೂತವಾದ ಭೀಮ ನಮನಗಳನ್ನು ಸಲ್ಲಿಸಲಾಗುತ್ತದೆ. ಬಳ್ಳಾರಿ ಜಿಲ್ಲಾ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಧ್ಯಕ್ಷ ಹೊನ್ನಾಳಪ್ಪ ಹಾಗೂ ವಿಜಯನಗರ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ರವರ ಸಹಯೋಗದೊಂದಿಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕು ದಂಡಾಧಿಕಾರಿಗಳು ಸ್ಪಂದಿಸಿ ಸರಿಪಡಿಸದಿದ್ದರೆ ತಾಲೂಕು ಕಚೇರಿ ಎದುರು ಧರಣಿ ಮಾಡಲಾಗುತ್ತದೆ.
ನಮ್ಮ ಬಳ್ಳಾರಿ ಜಿಲ್ಲೆಯ, ಹೊಸಪೇಟೆ ಜಿಲ್ಲೆಯ ಹಾಗೂ ಕೋಲಾರ ಜಿಲ್ಲೆಯ ಮತ್ತು ಬೆಂಗಳೂರು ಬೆಂಗಳೂರು ರಾಜ್ಯದಲ್ಲಿರ್ತಕ್ಕಂಥ ನಾಯಕರುಗಳೊಟ್ಟಿಗೆ ನಾವು ಶಿರವಾರ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳು ಮತ್ತು
ಈ ಸಂದರ್ಭದಲ್ಲಿ ಕರ್ನಾಟಕ ವಿಮೋಚನಾ ಚಳುವಳಿ ಸಂಸ್ಥಾಪಕ ಹಾಗೂ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ, ಕೆಆರ್ಎಸ್ ಕೋಲಾರ ಜಿಲ್ಲಾ ಅಧ್ಯಕ್ಷ ಅಂಬರೀಶ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಯ್ಯ, ತಾಲೂಕು ಸಂಘಟನಾ ಕಾರ್ಯದರ್ಶಿ ಯಲಪ್ಪ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಶಿರವಾರ ತಾಲೂಕಿನ PSI ಅಮರೇಶ್ ಗೌಡರವರ ಒಂದು ನೇತೃತ್ವದಲ್ಲಿ ನಮಗೆ ಒಂದು ಸಭೆ ಬೇಕು. ಒಂದು
ವರದಿ Trisha Kirana Kannada news channel H G Prakash.
Basavanagouda ಎಂಬಂತ ಕಾಸ ಅಣ್ಣ ಮತ್ತು ತಮ್ಮ ಅಮರೇಶ್ ಗೌಡ ತಮ್ಮ, ಬಸವನಗೌಡ ಅಣ್ಣ, ಅಮರೇಶ್ ಗೌಡ ಅವರ ಕಾಸ ಅಣ್ಣ, ಇವರಿಬ್ಬರ ಮಧ್ಯದಲ್ಲಿ ಕೆಲವು ಸಿವಿಲ್ ಅಂದರೆ ನೆಲಕ್ಕೆ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿರುವ ಕಾರಣದಿಂದಾಗಿ ಅನೇಕ ವರ್ಷಗಳಿಂದ ಇವರಿಬ್ಬರ ಮಧ್ಯೆ ವೈಷಮ್ಯಗಳಿಂದ ಕೂಡಿರ್ತಕ್ಕಂಥದ್ದು ವಿಚಾರವನ್ನು ನಾವು ಗ್ರಹಿಸಿ ನಮ್ಮ ಬಳ್ಳಾರಿ ಜಿಲ್ಲೆಯ ಹೊನ್ನಾಳಪ್ಪ ಮತ್ತು ಹೊಸಪೇಟೆ ಜಿಲ್ಲೆಯ ವೆಂಕಟೇಶ್ ಅವರ ನೇತೃತ್ವದಲ್ಲಿ ನಮಗೆ ಕರೆ ಮಾಡಿದಾಗ ಆ ಕರೆಗೆ ಹೋಗ್ಬಿಟ್ಟು ನಾವು ಅಲ್ಲಿ ಧಾವಿಸಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನೋಡಿದಾಗ ದಾಖಲೆಗಳಲ್ಲಿ ಅಮರೇಶ್ ಗೌಡ ಸಣ್ಣ ಷಡಕ್ಷರಿ ಗೌಡ ಎಂಬಂಥ ದಾಖಲೆಗಳು ಬಹಳಷ್ಟು ಅವರ ಹೆಸರಿನಲ್ಲಿ ಸ್ವಯಾರ್ಜಿತವಾದಂಥ ಸಂಪಾದನೆ ಮಾಡಿ ಸ್ವಯಾರ್ಜಿತವಾಗಿ ಖರೀದಿ ಮಾಡಿರ್ತಕ್ಕಂಥ ಜಮೀನು ಯಥೇಚ್ಛವಾಗಿತ್ತು. ಆದರೆ ಬಸವನಗೌಡರವರ ಷಡಕ್ಷರಿ ಗೌಡರವರ ಹೆಸರಿನಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ನಮಗೆ ಕಾಣಿಸ್ತು. ಆದರೆ ಈ ಅಮರೇಶ್ ಗೌಡ ಮತ್ತು ಷಡಕ್ಷರಿ ಗೌಡ, ಬಸವನಗೌಡ ಸಣ್ಣ ಷಡಕ್ಷರಿ ಗೌಡ ಇವರಿಬ್ಬರ ಮಧ್ಯದಲ್ಲಿರ್ತಕ್ಕಂಥ ವ್ಯಾಜ್ಯಗಳಲ್ಲಿ, ಸಿವಿಲ್ ವ್ಯಾಜ್ಯಗಳಲ್ಲಿ ಸಂಪೂರ್ಣವಾಗಿ ಅವರ ಪಿತ್ರಾರ್ಜಿತ ಆಸ್ತಿ ಬಸವನಗೌಡಿಗೆ ಸೇರಿರ್ತಕ್ಕಂಥದ್ದೇ, ಅವರು ವಶ ಮಾಡಿಕೊಂಡಿದ್ದಾರೆ ವಿನಃ ಯಾವುದೇ ರೀತಿಯಾಗಿ ಅಮರೇಶ್ ಗೌಡ ಎಂಬುವರಿಗೆ ಯಾವುದೇ ರೀತಿಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿಲ್ಲ. ಆ ಕಂಡು ಬರದ ಕಾರಣ ಸಂಪೂರ್ಣವಾಗಿ ಅಮರೇಶ್ ಗೌಡ ಎಂಬುವರು ಎಲ್ಲ ಖರೀದಿ ಮಾಡಿರ್ತಕ್ಕಂಥದ್ದು. ಅವರು ಏನು ಖರೀದಿ ಮಾಡಿದ್ರು, ಅವ್ರ ತಂದೆ ಅವರ ಬೇರೆಯವರಿಗೆ ಮಾರಾಟ ಟೆನೆಂಟ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಸ್ವಯಾರ್ಜಿತವಾಗಿ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳೇ ಯಥೇಚ್ಛವಾಗಿದೆ ವಿನಃ ಅವರು ಯಾವುದೇ ರೀತಿಯಾದಂಥ ಪಿತ್ರಾರ್ಜಿತ ಆಸ್ತಿ ಮೇಲೆ ಪಾಲನ್ನು ಪಡೆದಿಲ್ಲ, ಪಾಲನ್ನು ಕೊಟ್ಟಿಲ್ಲ. ಅದು ಸಿವಿಲ್ ನ್ಯಾಯಾಲಯದಲ್ಲಿ ಅಮರೇಶ್ ಗೌಡರವರು ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ. ಮೊರೆ ಹೋಗಿರ್ತಕ್ಕಂಥ ನ್ಯಾಯಾಲಯಕ್ಕೆ ಮೊರೆ ಹೋಗಿರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಸಂಬಂಧಪಟ್ಟಂಥ ಯಾವುದು ಅರವಿ ಅಲ್ವಾ? ಶಿರುವಲ್ಲ ಸರ್, ಗ್ರಾಮ ಅರವಿ. ಅರವಿ ಗ್ರಾಮದಲ್ಲಿ ಅರವಿ ಗ್ರಾಮದ ಗ್ರಾಮಸ್ಥರು ಮತ್ತು ಅರವಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಯಾವುದೇ ರೀತಿಯ ತನ್ನ ಪಿತ್ರಾರ್ಜಿತ ಪಾಲನ್ನು ಪಡೆಯದೆ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದ್ದಕ್ಕೆ ಒಂದಲ್ಲ ಒಂದು ರೀತಿಯ ಹಿಂಸೆಯನ್ನು ಕೊಡ್ತಕ್ಕಂಥ ಗ್ರಾಮಸ್ಥರು ಹಾಗೂ ಆ ಸಂಬಂಧಪಟ್ಟಂಥ ಬಸವನಗೌಡ ಇವರೆಲ್ಲ ಹಿಂಸೆ ಕೊಟ್ಟಿರ್ತಕ್ಕಂಥ ಕಾರಣದಿಂದ ನಮಗೆ ಗೋಚರಿಸಿದ ನಂತರ ನಾವು ಸಂಬಂಧಪಟ್ಟಂಥ ಠಾಣಾಧಿಕಾರಿ ಅಮರೇಶ್ ಗೌಡರವರನ್ನು ಮತ್ತು ಸಂಬಂಧಪಟ್ಟಂಥ ಶಿರವಾರ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳನ್ನು ಭೇಟಿ ಮಾಡಿ ಅವರ ವಿಚಾರವನ್ನು ನಾವು ಸಂಪೂರ್ಣವಾಗಿ ಪರಿಪರಿಯಾಗಿ ವಿವರಣೆಯಾಗಿ ಹೇಳಿದಂಥ ಸಮಯದಲ್ಲಿ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ರವಿ ಸಂಗಡಿ ಮತ್ತು ಅಮರೇಶ್ ಗೌಡ PSIರವರು, ನಾವು ಇದನ್ನು ಇಷ್ಟಕ್ಕೆ ಬಿಡೋಕ್ಕಾಗಲ್ಲ, ಇದನ್ನು ಇಬ್ಬರು ನಾವು ತಾಲೂಕು ದಂಡಾಧಿಕಾರಿಗಳು ಮತ್ತು PSI ಸಾಹೇಬರಾದಂಥ ನಾವುಗಳು ಇದನ್ನು ಒಂದು 2-3 ದಿನಗಳ ಒಳಗಡೆ ನಾವು ಇದನ್ನು ಕುಂತು ಒಂದು ಯಾರು ದಾಖಲೆಗಳಿದೆಯೋ, ಸೂಕ್ತವಾದ ದಾಖಲೆಗಳಿದೆಯೋ ಆ ದಾಖಲೆಗಳನ್ನು ತರಿಸ್ತೀವಿ. ತರಿಸಿ ಯಾರು ದಾಖಲೆಗಳಿದೆಯೋ ಅವ್ರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭರವಸೆಗೆ ಹೋಗೊಟ್ಟು ನಾವು ಇವತ್ತು ದಿನಾಂಕ 14/5/2025ರ ಬುಧವಾರದಂದು ಇವತ್ತು ಸಂಜೆ 4 ಗಂಟೆಗೆ ನಾವು ತಾಲೂಕು ದಂಡಗಾರ ರವಿ ಎಸ್ ಅಂಗಡಿ ಮತ್ತು ಶಿರವಾರ ತಾಲೂಕಿನ PSI Amaresh ಗೌಡರನ್ನು ಭೇಟಿ ಮಾಡಿ ಅಮರೇಶ್ ಗೌಡ ಸಣ್ಣ ಷಡಕ್ಷರಿ ಗೌಡ ಎಂಬುವಂಥವ್ರಿಗೆ ಇರ್ತಕ್ಕಂಥ ದಾಖಲೆಗಳ ಪ್ರಕಾರ ಅವರಿಗೆ ರಕ್ಷಣೆ ಕೊಡಬೇಕಂತ ಹೇಳ್ಬಿಟ್ಟು ಕೇಳಿದ್ದೀವಿ. ನಾವು ಕೇಳಿರ್ತಕ್ಕಂಥ ನಮ್ಮ ಮನವಿಗೆ ಅವರು ಹೋಗೊಟ್ಟು ನಾವು ಯಾರಿಗೆ ದಾಖಲೆಗಳಿದೆ ಅವ್ರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇರೆಗೆ ನಾವು 4 ಗಂಟೆಗೆ ಹೋಗಿ ನಾವು ಭೇಟಿ ಮಾಡಿ ಅವರನ್ನು ನಾವು ಅಮರೇಶ್ ಗೌಡರಿಗೆ ಅರಿವಾಗುವಂತೆ ನಾವು ಯಾರಿಗೆ ದಾಖಲೆ ಅಮರೇಶ್ ಗೌಡರಿಗಂತೆಲ್ಲ ದಾಖಲೆಗೆ ಯಾರಿಗೆ ಸೂಕ್ತವಾದಂಥ ದಾಖಲೆ ಪಾಣಿ, ಪಟ್ಟ, EC mutation, ವಂಶವೃಕ್ಷ, ಸ್ಕೆಚ್ಚು, ನಕ್ಷೆ, ದೃಢೀಕರಣ ಪತ್ರಗಳು ಯಾರಿಗಿದೆಯೋ ಅವರಿಗೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಮತ್ತು ಶಿರವಾರ ತಾಲೂಕಿನ PSI Amaresh ಗೌಡರವರು ಅವರಿಗೆ ಆ ರಕ್ಷಣೆ ಕೊಡಬೇಕಂತ ಹೇಳ್ಬಿಟ್ಟು ನಾವು ಕೇಳಿದ್ವಿ. ಅದರ ಪ್ರಕಾರವಾಗಿ ಒಪ್ಕೊಂಡಿದ್ದಾರೆ, ನಮಗೆ ಭರವಸೆನೇ ಕೊಟ್ಟಿದ್ದಾರೆ. ಈ ಒಂದು ಭರವಸೆಗೆ ಕೊಡಲಿಕ್ಕೆ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಂತ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಉಪಾಧ್ಯಕ್ಷರಾದಂಥ ಯಲ್ಲಪ್ಪ ಅವರು ಆಗಮಿಸಿದ್ದಾರೆ. ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ PVC ಮಣಿಯಣ್ಣನವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೊಸಪೇಟೆ ಜಿಲ್ಲೆಯ ನಮ್ಮ ವೆಂಕಟೇಶ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದಂಥ ಹೊನ್ನಾಳಪ್ಪ ಅವರು ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೆ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಇವರೊಟ್ಟಿಗೆ ನಾವು PSI ಮತ್ತು ಅಮರೇಶ್ ಗೌಡರನ್ನು ಮತ್ತು ದಂಡಾಧಿಕಾರಿಗಳಾದಂಥ ರವಿ ಎಸ್ ಅಂಗಡಿ ಅವರನ್ನು ನಾವು ಮತ್ತೆ 4 ಗಂಟೆಗೆ ಭೇಟಿ ಮಾಡಿ ಇದರ ಸಿವಿಲ್ ನ್ಯಾಯಾಲಯದಲ್ಲಿ ಸಿವಿಲ್ ವ್ಯಾಜ್ಯಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಜಮೀನಿಗೆ ಸೂಕ್ತವಾದ ದಾಖಲೆಗಳಿಗೆ ನೀವು ರಕ್ಷಣೆ ನೀಡಬೇಕಂತ ಹೇಳ್ಬಿಟ್ಟು ಮತ್ತೆ ಮನವಿ ಮಾಡಿ ಅವರಿಗೆ ಪುನಃ ಈ ಮತ್ತೊಂದು ಎಚ್ಚರಿಕೆಯ ಮಾತುಗಳನ್ನು ಹೇಳಿ, ಎಚ್ಚರಿಕೆ ಅಂತಲ್ಲ, ಅವರಿಗೆ ಈ ರೀತಿಯಾಗಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೆರುಕಾಗೋ ರೀತಿಯಲ್ಲಿ ನಾವು ಅವರಿಗೆ ನಾವು ಮನದಟ್ಟಾಗುವಂಥ ರೀತಿಯಲ್ಲಿ ಎರಡು ಮಾತನ್ನು ಹೇಳಿ ಮತ್ತೆ ನಾವು.